ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಹೋಂಡಾ ಒಂದು ಯಾವುದೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಹೋಂಡಾ ಯಾವುದು?
Mobile sir.
ಯಾವ್ದನ?
Mobilio Mobilio.
Mobilio, Honda ಮೊಬಿಲಿನಾ?
ಹಾಂ ಸರ್.
ಮಾಡಲ್ ಎಷ್ಟು?
Sir, fourteen and fifteen sir mobile model.
Fourteen to ಫಿಫ್ಟೀನಾ?
ಹಾಂ sir.
Okay okay owner ಎಷ್ಟಾಗಿದಾರೆ?
Sir, first owner car sir ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಸರ್.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಸರ್, ಏನಿಲ್ಲ ಸರ್, ಆನ್ ಕ್ಯಾಶ್.
ಕ್ಯಾಶಲ್ಲಿ ಇದೆ ಗಾಡಿ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಒಂದು ಲಕ್ಷ ಮೂವತ್ತು ಹದಿಮೂರು ಸಾವಿರ ಸರ್.
ಒಂದು ಮೂರು ಇದೆ.
ಒಂದು ಹದಿಮೂರು, ಹಾಂ sir.
ಹ್ಞೂ engine condition?
Sir, super condition, good condition sir ಗಾಡಿದು.
ಆಯಿಲ್ ಲೀಕೇಜಸ್ ಆ ಥರ ಏನಿಲ್ವಾ?
ಸರ್, ಏನೂ ಇಲ್ಲ ಸರ್ ಆ ಥರ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ ಗಾಡಿ interior?
Sir, power steering, four window sir.
Power steering, four window.
A C.
A C system ಬರ್ತದ?
ಹಾಂ, ಬರ್ತದೆ ಸರ್.
ಹ್ಞೂ ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ ಸರ್, ಟೈರ್ ಎಲ್ಲ ಹೊಸ ಹೊಸ ಟೈರ್.
ಸೆವೆನ್ ಸೀಟರ್ ಅಲ್ಲ ಇದು?
ಹಾಂ, seven seater sir car.
Seven seater.
ಹಾಂ ಸರ್.
ಎಷ್ಟು ಕೊಡ್ತದೆ ನಮ್ಮ mileage?
Sir, twenty two plus ಕೊಡಿ sir mileage.
Twenty two plus ಬರ್ತದಾ?
ಹಾಂ ಸರ್.
ಡೀಸೆಲ್ ಇದು?
ಹಾಂ ಸರ್, ಡೀಸೆಲ್.
ಡೀಸೆಲ್.
ಹಾಂ sir.
Okay okay dent scratches ಹತ್ರ ಇಲ್ಲ ಅಲ್ಲ?
ಸರ್, ಆ ಥರ ಏನಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Sir, Belgaum district, Hukkeri sir.
ಬೆಳಗಾಮಿಂದ ಹುಕ್ಕೇರಿ.
ಹಾಂ ಸರ್.
ಹ್ಞೂ ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ ಸರ್ ಫೈನಲ್ ಸರ್ ಒಂದು ಐದು ಹತ್ತು ಸರ್ ಫೈನಲ್ ಸರ್.
ಒಂದು ಐದು ಹತ್ತು ಫೈನಲ್ ಮಾಡ್ಕೊಡ್ತೀರಾ?
ಐದು ಹತ್ತು ಫೈನಲ್ ಮೇಲೆ ಕೊಡಿ ಸರ್.
ಐದು ಹತ್ತು. ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ?
ಹಾಂ ಸರ್. ಹದಿನಾಲ್ಕು ಹದಿನೈದು.
ಹದಿನಾಲ್ಕು ಹದಿನೈದು. ಓನರು?
ಹಾಂ, ಫಸ್ಟ್ ಒನ್ ಸರ್ ಕಾರ.
ನೀವು ಫಸ್ಟ್ ಓನರು?
ಹಾಂ ಸರ್, ಫಸ್ಟ್ ಒನ್ ಕಾರ್.
ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ ಸರ್, ರನ್ನಿಂಗ್ ಸರ್.
ಹ್ಞೂ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಸರ್, ಏನು ಲೋನ್ ಸರ್.
ಲೋನ್ ಏನಿಲ್ಲ, ಆನ್ ಕ್ಯಾಶ್ ಎಲ್ಲ ಐತೆ?
ಹಾಂ, ಆನ್ ಕ್ಯಾಶ್ ಸರ್.
ಹ್ಞೂ ಓಕೆ, ಐದು ಎಷ್ಟು ಹೇಳ್ತೀರಾ? ಐದು?
ಐದು ಹತ್ತು ಫೈನಲ್ ಸರ್.
ಐದು ಹತ್ತು final.
Okay sir.
Okay okay update ಮಾಡ್ತೀವಣ್ಣ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವು ಒಂದಷ್ಟು ಮಾಡಿಕೊಡಿ ಅಣ್ಣ.
ಮಾಡಿಕೊಡಿ ಸರ್, ಮಾಡಿಕೊಡಿ sir.
Thank you.
Okay, thank you sir.